ಹಂಗೇನ್ ಮಾತಾಡ್ಬೇಡ್ರಿ, ಎಚ್ಚರ ತಪ್ಪಿ ಲ್ಯಾಕಲಿ ಹೋಗ್ಲಿ. ಖಜ ಹರ್ಕೊಂಡಕ್ಕೆ ಜಾನಿ, ಪಿಂಡನ ಮನೆ ಸೇರಿಕೊಂಡಕ್ಕೆ ಜಾನಿ. ಏ ಉಂಡಣ್ಣ ಗಡಾಂತರ ಖಂಡಿತ ಕಾರಿಕೊಂಡಕ್ಕೆ ಜಾನಿ. ಏ ಉಂಡಣ್ಣ ಗಡಾಂತರ ಖಂಡಿತ ಕಾರಿಕೊಂಡಕ್ಕೆ ಜಾನಿ. ಇದ್ದ ಆಸ್ತಿ ಮಾರಿಕೊಂಡಕ್ಕೆ ಜಾನಿ, ಎದ್ದ ಗಾಳಿಗೆ ತೋರಿಕೊಂಡಕ್ಕೆ ಜಾನಿ. ಏ ಬಿದ್ದ ಬೂದಿ ಖುದ್ದ ಕದ್ದ ಸಂತ್ಯಾಗ ಮಾರಿಕೊಂಡಕ್ಕೆ ಜಾನಿ. ಏ ಎದ್ದ ಬೂದಿ ಖುದ್ದ ಕದ್ದ ಸಂತ್ಯಾಗ ಮಾರಿಕೊಂಡಕ್ಕೆ ಜಾನಿ. ನಿರ್ಮಲ ಜರ ಯಾರಕೊಂಡಕ್ಕೆ ಜಾನಿ, ನಿರ್ಲಿಪ್ತನಿಗೆ ಕೂಡಿಕೊಂಡಕ್ಕೆ ಜಾನಿ. ಏ ಕಂದ ಕವಿಗ ಅಂದೆ ವಾಡಿಗೆ ವಿಷಣ ಬಂದ ಕೂಡಿಕೊಂಡಕ್ಕೆ ಜಾನಿ.
ಹಾ,
ಎಲ್ಲರಿಗೆ ಬಂದದ ಗಾಡಿ?
ಗಾಡಿ ಹೊಂಟಾದ್ರೆ ಬರೋಬ್ಬರಿ ಹೆಂಗೆ ನೋಡೋನು ಅಂತೂ ಯಾವಾಗ ಉಳ್ತದ ಹೇಳಕ್ ಆಗಲ್ಲ.
ಹೆಂಗ್ರಿ
ಹಂಗಾಯ್ತು
ಹೇಳತ್ತ ಹೆಣ್ಮಗಳ ದೇವ ದೇವರಂತ ಬಾಯಿ ಮಾಡತ್ತೀರಿ.
ಹೌದು
ಯಾವ ಭಾಡ್ಯನ ಮಗ ಹಡ್ದಾನೆ ಹೇಳವ್ರ ತಾಯಿ ತಂದೆ ಹೆಸರ, ಮುತ್ತೇನ ಹೆಸರ, ಆಯಿ ಹೆಸರ ಕೇಳ್ಕೊತಿಕ್ಕಿ ಬಂದಾಳ.
ಹೌದು.
ಅವ್ ಕವಿ ಮಾಡಿದವ ಹಂಗ ಮಾಡಿಲ್ರಿ,
ಹಾ
ಅವ್ರು ಬಹಳ ಸೂಕ್ಷ್ಮವಾಗಿ ಮಾಡ್ಯಾರ. ಈಗ ಮ್ಯಾಗಿನ ಒಂದ್ ಎರಡ್ ಮೂರು ವಿಷಯಗಳು ತಂದಾಳ ನೋಡ್ರಿ, ಆಯಿ ಮುತ್ಯ.
ನೋಡ್ರಿ, ಜನನ ಮರಣ ಆ ಪರಮಾತ್ಮ ಇರ್ತೀವು, ದೇವ್ರಿಗೆ ಇರ್ತೀವಪ್ಪ ಅಂತಂದ್ರೆ ಭಾಳ ದೇವ್ರ ಚರಿತ್ರೆ ತುಂಬಿ ಎಲ್ಲ ದೇವರೇ ಆತೀವು.
ಹಾ, ಎಲ್ಲ ಆಗ್ತಿದ್ರು.
ಹೌದಲ್ಲ?
ಮಾನವರು ಒಬ್ರಿಗೊಬ್ರು ಹೂ ಹಿಡಿತಿದ್ದಿಲ್ಲ,
ಹೌದ್ ಹೌದ್ರಿ.
ಇರ್ತಿತ್ತಲ್ಲ.
ಹಂಗೆ ಇರಂಗಿಲ್ಲ ಅದು. ದೇವರು ಯಾರ ಮಗ ಕೇಳ್ತಿ?
ಹಾ, ಯಾರ ಮಗ ಅಂತ ಕೇಳ್ತಿ?
ಇರ್ವಿ 80 ಕೋಟಿ ಜೀವರಾಶಿ ಎಲ್ಲ ಅನ್ನ ಹಾಕವ ಅವ ಒಬ್ಬನೇ ಅದಾನ.
ಏ ಪರಮಾತ್ಮ ಒಬ್ಬನೇ ಅದಾನು.
ಅವ ಒಬ್ಬನೇ ಅದಾನ ಪರಮಾತ್ಮ.
ಒಂದು ಇರುವಿಗೆ ಮೊದಲು ಕೊಂಡು ಸಕ್ಕರೆ ಉಣಿಸ್ತಾನ, ವಿಚಾರ ಮಾಡು.
ಒಂದ್ ಇರಿಬಿಗೆ ಮೊದಲು ಮಾಡಿ ಸಕ್ಕರೆ ಉಣಿಸ್ತಾನಂದ್ರ
ಒಂದು ಕಲ್ಲಿನೊಳಗೆ ಕಪ್ಪಿದ್ರು ಕೂಡ ಅಲ್ಲಿ ನೀರಿಟ್ಟ ನಾವು ಪರಮಾತ್ಮ.
ಏನು ಆ ಪರಮಾತ್ಮ ಇಟ್ಟ ನೀರ.
ನಿನ್ನ ಮನ್ಯಾಗ ನಾವು ನಾಲ್ಕು ಮಕ್ಕಳಿದ್ರೆ ಒಂದು ಉಂಡದೇನೋ ಒಂದು ತಿಂದಿದ್ರು ನಿಮ್ಗೆ ಹೂ ಇರಂಗಿಲ್ಲ.
ಮತ್ ಅವ್ವ
ಫೋನ್ ಇರಂಗಿಲ್ಲ.
ಅವನ ಪ್ರಪಂಚ ಅಂತ ಅದು, ನಿನ್ನ ಪ್ರಪಂಚ ಅಂತ ಅದು.
ದೊಡ್ಡಕಿ ಇವ್ರದ್ ತಿರುಗಾಡಿ ಮೇಯ್ದು.
ಹೌದಲ್ಲ?
ನೋಡುವ, ದೇವರಿಗೆ ಖೂನ್ ಹಿಡಿಬೇಕು. ಯಾರು ಅರ್ದಾರಪ್ಪ ಅಂದ್ರೆ, ಯಾರಂತಂದ್ರ ಅವನ ಭಕ್ತರೇ ಅವನ ತಾಯಿ ತಂದಿ.
ಹೌದು.
ಅದಕ್ಕೆ ಹೇಳ್ತಾರ, ಆತ್ಮ ಶುದ್ಧ ಇಲ್ಲದ ವೇದಾಂತ ಓದಿದ್ರು ಫಲವೇನಯ್ಯ, ಶಾಸ್ತ್ರ ಮತಿಸಿದ್ರ ಫಲವೇನಯ್ಯ, ವೇದಾಂತ ಓದಿದ್ರು ಫಲವೇನಯ್ಯ?
ಹಾ, ಏನು ಫಲವಯ್ಯ? ಏನೈತಿ?
ಹೊಳೆಯಲ್ಲಿ ಹುಳಿಯ ತೊಳೆದಂತೆ ನಮ್ಮಂತ ಏಷ ಡಾಮಿಗ್ರ ಮಾಡು ಭಕ್ತಿಯ ಶಿವ ಒಲಿ ಅಂದ್ರೆ ಎಂತ ಒಲಿವನಯ್ಯ ಅಂತ ಹೇಳ್ತಾರ.
ಇವರೆಲ್ಲ ಹೊಳೆಯಾಗೆ ಹುಣಸಕ್ಕೆ ತೊಳೆ ಮಂದಿ ಐತಿದು.
ಹೌದು.
ಬಸವಣ್ಣವ್ರು ಹೇಳ್ತಾರ,
ಅದ್ರಲ್ಲಿ ಹುಳಿಯು ಕಾಣಂದ್ರೆ ಹೆಂಗ್ ಕಾಣಿತಪ್ಪ?
ನಿನ್ನ ಒಳಗೇನೆ ಅದಾನತ್ತಂದ ಕಿಶಂದ್ ನೀ ಮೊದಲು ಹೇಳಿದಿ.
ಹೌದಲ್ಲ?
ಅವ ಇಲ್ಲದೆ ಮಾತಾಡಕ್ಕೆ ಕೂಡ ಬರಂಗಿಲ್ಲ, ಹಾಡಕ್ಕೆ ಬರಂಗಿಲ್ಲ, ನಿನಗೆ ಒದರಕ್ಕೆ ಬರಂಗಿಲ್ಲ.
ಹೌದು.
ಅವ ತಾಳ ಬಾರ್ಸಾವ ಏನತ್ತಾನು?
ಏನಂತಾನ?
ಸುಮ್ಮ ನಾ ಹೆಂಗ ಕೇಳ್ತ ನಂಗ ಹಾಡ್ಕೋತ ಹೋಗ.
ಹೌದು.
ಅವಂಗ ಹೆಂಗ ತಿಳಿದೈತಿ?
ಹಾ,
ಹರದೇಶ ಅವ್ರು ಕೇಳ್ಕೊತ ಹೋರಿ, ನಾವು ನಾಗೇಶ್ ಅವ್ರು ಹೇಳ್ಕೊತ ಬರ್ತೀವಿ, ತಾವು ಮಾತಾಡ್ಲತ್ತಾನ ನೋಡ್ರಿ.
ಹೌದು, ಅದೇ ಕಥಾನ. ನೀವು ಹೇಳಿಲ್ಲ ಅಂದ್ರೆ ನಿಮ್ ಚಸ್ಮಾ ಅಂತ ತಿಳ್ಕೊರತಾನ.
ಹಾ ಹಾ,
ಇವೆಲ್ಲ ಇವು ಚಸ್ಮಾ ಅಂತ ತಂಬಾಕು ಚೀಲ ಅಂತ ಹುಣಸೆ ಅಂತ ಅಡ್ಕೋತ ಇವು ಭಾಳ ಅವ್ರ ಇವ್ನ ಮನ್ಯಾಗ
ಏನಾಗೈತ್ರಿ? ಅವ್ ಬರೀ ಅವ ತುಂಬೆ ಹೋತ್ರನ ತುಡುಗು ಮಾಡಿದ್ರು ಸ್ವತಃ ತಂದದು ಅಲ್ಲ.
ಇವೆಲ್ಲ ತುಡುಗು ಮಾಡೋದು. ಅದಕ್ಕೆ ನಿನ್ ಚಸ್ಮಾ ವಾದಿ ತೊಳತನ ಮುಚ್ಚಿಟ್ಟು ನಾ ಮತ್ತೆ ಏನ್ ಮಾಡ್ಲಿ?
ಹೆಂಗ? ಅದಕ್ಕೆ ಮತ್ತೇನ್ ಹೇಳ್ತಾರ?
ಏನಂತಾರೆ?
ಯಾರ ಕಣ್ಣಿಗೆ ಕಾಣಿಸ್ಯಾನ ನಿಮ್ಮ ಭಗವಂತ, ಯಾರಿಗೆ ಶಿವಿ ಸುಖ ಉಣಿಸ್ಯಾನ
ಹೌದು.
ಹಾ, ಭಾಳ ಮಂದಿ ಉಳಿಸ್ಯಾನ, ಭಾಳ ಮಂದಿಗೆ ಭೇಟಿ ಆಗ್ಯಾನ.
ಕೇಳತ್ತಾರ. ಹೌದ್,
ಹೌದಲ್ಲ?
ಆ ನವರಾತ್ರಿಗೆಲ್ಲ ಭೇಟಿ ಆಗ್ಯಾನ,
ಎಷ್ಟು
ಬಹಳ ಮಂದಿಗೆ ಭೇಟಿಯಾಗ್ಯಾನ ಪರಮಾತ್ಮ.
ಯಾರ್ಯಾರು
ತುಕಾರಾಮಗೆ ಭೇಟಿ ಆಗ್ಯಾನ.
ಹೇಮರೆಡ್ಡಿ ಮಲ್ಲಮ್ಮನಿಗೆ,
ಇವ್ರ ಗರ್ತಿಗೆ?
ಹೇಳಿ
ಹೇಮರೆಡ್ಡಿ ಮಲ್ಲಮ್ಮಗ ಯಾವ ಮಲ್ಲಿಕಾರ್ಜುನ ಬಂದು
ಬೀಸ್ ಕೊಟ್ಟಾನ,
ಪೀಸು ಕೊಟ್ಟನ,
ಹಾ,
ಆಕಿ ಕರ್ಕೊಂಡು ಉಂಡಾನ.
ಆಕೆಗೆ ಕರ್ಕೊಂಡು ಊಟ ಮಾಡ್ಯಾನ.
ಊಟ ಮಾಡ್ಯಾನು.
ಈಕಿ ಇದ್ದಿದ್ದಿಲ್ಲ ಹಳೆಗ, ಅದಕ್ಕೆ ನೋಡಿಲ್ಲ ಅಂತ ಹೇಳಿ ಯಾರು ಉಳಿಸ್ಯಾರ ಅಂತ ಕೇಳ್ತಾಳ.
ಯಾಕ ನೀ ಇದ್ದಿದ್ದಿಲ್ಲ ಅಲ್ಲಿ?
ಯಾರು ಉಳಿಸ್ಯಾರ ಅಂದ್ರ ಬಹಳ ಮಂದಿಗೆ ಊಟ ಮಾಡ್ಸ್ಯಾನ ಪರಮಾತ್ಮ.
ಅವ
ಸುಧಾಮಗೆ ಕರ್ಕೊಂಡು ಕೃಷ್ಣ ಉಂಡಾನ, ಸಂತ ತುಕಾರಾಮ ಊಟ ಮಾಡ್ಯಾನ,
ಹೌದ್ರಿ.
ಹೌದಲ್ಲ?
ಕಂಡಾನ.
ಎಷ್ಟು ಮಂದಿಗೆ ಕೂಡ ತೀನ ಲಿಸ್ಟ್ ಮಾಡಿ
ಸಂತ ನಾಮದೇವ್ರ ಮನ್ಯಾಗ ಪರಮಾತ್ಮ ದುಡ್ದಾನ.
ದುಡ್ದಾನಲ್ಲ.
ಯಾವ ಸೊಲ್ಲಾಪುರ ಸಿದ್ದರಾಮಗ ಏನೋ ಉಣ್ಸ್ಯಾನ.
ಆ ಮಲ್ಲಯ್ಯ ಬಂದು ಊಟ ಮಾಡ್ಯಾನ ಕರ್ಕೊಂಡು.
ಹೌದು. ಹೌದು.
ಹೌದ್ರಿ.
ಏ ಮಲ್ಲ, ಎಷ್ಟು ಮಂದಿಗೆ ತೋರ್ಸತ್ತೀನಿ ನಿನಗೆ?
ಬಾತಿ ಅಲ್ಲೇ ಕೂತಲೆ
ನಿಮ್ಮ ತಾಯಿ ನಿಮ್ಮ ಆದಿ ಶಕ್ತಿ ಇಂಥವನಿಗೆ ಅವನು ಶಾಳ ತಂದ ತೋರ್ಸು.
ಬಾ.
ಯಾವ ಗ್ರಂಥದಾಗ ಬರ್ದೈತಿ ಬಂದ್ ಹೇಳ ಮುಂದಿನ ಸಂಧಿಗೆ.
ಹೌದು.
ನಿನ್ನ ಗುರು ಯಾರಾಗೇನ? ಆ ತಾಯಿದ ಗುರು ಅಂತ ಹೇಳಿ ತಾಯಿಗೆ ಅಂದ್ರೆ ಹೆಸರು ಬಂದಿತ್ತ?
ಇಲ್ಲ.
ಹಂಗ ಹೆಂಗ್ ಬರ್ತೈತ್ರಿ?
ಗುರು ತಾಯಿ, ಗುರುವಿ ತಾಯಿ, ಗುರುತಾಯಿ ಅಂತಾರ.
ಹಾ ಹಾ,
ಗುರು ಅಂತ ಅಲ್ಲಿಗೆ ಬರಂಗಿಲ್ಲ ಆಕಿಗೆ.
ಗುರು ಅಲ್ಲಕ್ ಬರಲ್ಲ.
ಮತ್ತಾರು ಹೇಳ್ತಾರ್ರಿ?
ಆ ಗುರುವಿನ ಶಕ್ತಿ ಅವು ಆಕೆಯಲ್ಲಿ ಇರಂಗಿಲ್ಲ. ಆ ಶಕ್ತಿ ಯಾರ ಮೇಲೆ ಬರಬೇಕು ಅವ್ರ ಮೇಲೆ ಬಂದದು.
ಹೌದು.
ಮತ್ತೇನಂತಾಳಪ್ಪ?
ಮತ್ತೇನ್ ಹೇಳ್ತಾರಂದ್ರ?
ನಾವೇ ದುಡಿದು ನಾವೇ ಊಟ ಮಾಡೋದು.
ಹೌದ್ ಹೌದ್ರಿ.
ಮತ್ತೆ
ನಿಮ್ಮ ದೇವ್ರ ಪಾಲ್ ಏನೈತಿದ್ರಾಗ ಅಂತ ಕೇಳ್ತಾರ.
ಆದ್ರ
ಅದೊಂದ್ ಸ್ವಲ್ಪ ಆ ಕಡೆ ತಿರುಗ್ರಿ ಅಣ್ಣ. ಅದನ್
ಬರೋಬ್ಬರ್ ಮಾಡೋಣ, ಬರೋಬ್ಬರ್ ಮಾಡಿ.
ಹಾ.
ನಾವು ಮಾತಾಡೋ ಮೈ ಏನ್ ಬೇಕದು ಏನು
ಏನಾತ್ರಿ?
ದೇವ್ರ
ಆ ಸೋಂಡ್ ಒಂದ್ ಸ್ವಲ್ಪ ಆ ಕಡೆ ತಿರುಗ್ರಿ, ಅದ ಬರಬರಿ ಆಗ್ತೈತಿ.
ಹೆಚ್ಚು ಕಡಿಮೆ.
ಬರು ಹೇಳ್ತಾರೆ.
ಹೌದ್.
ಇನ್ನ ನಿನಗೇನು ಬಾಯಿಲೆ ಹೇಳುದು ಗಾಮ ಆಗುದಿಲ್ಲ.
ಮತ್ತೆ ಎದ್ರಲ್ಲೇ ಹೇಳ್ತೀರಿ ಅವ್ರಿಗೆ?
ಅದ್ರಲ್ಲೇ ಹೇಳವ್ರಂದ್ರ.
ಸಾಮ ದಾಮ್ ದಾಮ್ ಬೇಕು ನೀನು.
ಹೌದು.
ಯಾಕಂದ್ರೆ ಪ್ರತ್ಯಕ್ಷ ದೇವ್ರ ನನಗೆ ತೋರ್ಸತ್ತಾಳೆ ಹೆಣ್ಮಗಳು.
ತೋರ್ಸತ್ ಹೇಳತ್ತಾರ್ರಿ.
ತೋರಿಸ್ತೀನಿ ನಿನಗೆ ಇಲ್ಲಿ ಯಾಕ ಆ ದೇವ್ರು ಇಲ್ಲಿ ಅದಾನ.
ಹೌದು.
ಖರೆ ನಿನಗೆ ನೋಡೋ ಶಕ್ತಿ ಬೇಕಲ್ಲ ಅಲ್ಲಿ.
ಶಕ್ತಿ ಇಲ್ಲ.
ಕುಡ್ಡ ನಾಯಿ ಅದೀನಿ, ಕುಡ್ಡ ನಾಯಿ ಕಣ್ಣು ಇಲ್ಲ ನಿನಗ ನೋಡಲಾಕ.
ಹಾ,
ನಿನ್ನಂತ ಕುಡ್ಡ ನಾಯಿಗಳಿಗೆ ಹೆಂಗ ಕಾಣಿಸ್ತಾನವ?
ಅವ ಕಾಣಂಗಿಲ್ಲ.
ಕಾನು ಕಣ್ಣ ಬ್ಯಾರೆ ಅದಾವ ಅವ.
ಅದು ವಸ್ತು ಇದ್ರೆ ಕಾಣಿತ್ತು, ಅದು ವಸ್ತು ಅಲ್ಲ, ಒಳಗಿನ ರುಚಿ ಐತಿ.
ಅಲ್ಲ ಅಲ್ಲ,
ಹೌದಲ್ಲ.
ಸಕ್ಕರೆ ಹೆಂಗಪ್ಪ ಅಂತಂದ್ರೆ ಬೆಳಗದ ಅಲ್ಲಿಗೆ ಬರ್ತದ.
ಏನ್
ಬೆಳ್ಳಗದತ್ತಾಗ ಹೇಳಕ್ ಬರ್ತದ.
ರುಚಿ ಹೆಂಗದಪ್ಪ ಅಂತ ಕೇಳಿದ್ರೆ ಹೇಳಕ್ ಬರ್ತದನ್ರಿ ಯಾರಿಗೆ?
ಅದು ತಿಂದ ಮೇಲೆ ಗುರುತಾಗೋದ್ರಿ.
ಹಂಗ ದೇವ್ರ ನಿನ್ನ ಅಲ್ಲಿ ತಿಳ್ಕೊಳ್ಳಿ ಅಂದ್ರೆ ನಿನಗೆ ದೇವ್ರ ಸಾಧ್ಯತೆಕಾರ ಆದಂಗ ಇಲ್ಲಂದ್ರಿ ಇಲ್ಲ.
ಹೌದಲ್ಲ.
ನಾವು ನಾವೇ ದುಡಿದು ನಾವೇ ಊಟ ಮಾಡೋದು, ಮತ್ತೆ ಅಟ್ರು ಮಾಡ್ಬೇಕಲ್ಲಿ.
ದೇವರ. ಹೌದು. ಮಾಡ್ಬೇಕಲ್ಲ.
ಏನು ಅವ ದುಡ್ಡು ತಂದು ಕೊಡ್ಬೇಕು ನಿನ್ನ ಮನೆಗೆ?
ಇಲ್ಲ ಹೇಳ್ತಾರಲ್ಲ ಅಂದೇವ್ರಿ ಮಾಸ್ತರ,
ಏನು?
ಏನಂತ ಹೇಳ್ತಾರೆ?
ನೀವು ದುಡಿಯೋದಿಲ್ಲ ಯಾಕೆ ಇಟ್ಟ ನಾವು ನಿನಗ್ ದುಡಿದ ಆಗ್ಲಿಕ್ರ
ಹಾ
ಹೌದು.
ಏನು ದಾಸೋಹ ಮಠದಾನ ಬೇಕಾಗು.
ಬೆಕ್ಕಾಗು, ಊಟ ಮಾಡು ಹೋಗು.
ಹಾ, ಗಟಾರದೊಳಗಿನ ಹಂದ್ಯಾಗು ಪುಕಟ್ ಸಿಗತೈತಿ ನಿನಗ ದುಡಿದ ಬ್ಯಾಡ ಆಗಿತ್ತಂದ್ರ ಅಂತ ಹೇಳ್ತಾರ ಅವ್ರ.
ಹೌದಲ್ಲ.
ದುಡಿಯೋದ್ರೆ ನಮ್ಮ ದುಡಿದ ಅಂತ ಸಿಗ್ತದ.
ಹಾ, ನಾವು ದುಡ್ದು ನಾವು ಊಟ ಮಾಡ್ಬೇಕಾದ್ರ ನಿಮ್ಮ ಪರಮಾತ್ಮನ ಪಾಲ್ ಏನೈತೆ ತಿಕ್ಕಿ ಬಂದಾಳ ನೋಡ್ರಿ.
ನೀ ದುಡಿದು ಉಣಿಸ್ತೀವ ಅಥವಾ ಫುಕಟ್ಟಿತ್ತಿ ನೀನೇ ಹೇಳು.
ಒಂದ್ ಚೋಟ್ ಸೀರೆ ಉಟ್ಕೊಂಡ್ ಅವ್ವ ಹೊಟ್ಟೆ ಕೆತ್ತ ಹಂಗ್ಯಾಂಗ ಆಕೈತಿ ಓ ಮಾಸ್ತರ?
ಹೌದಲ್ಲ. ಹಂಗಾಗಲ್ರಿ.
ಎಲ್ರ ಫಡಕಿ ಉಟ್ಕೊಂಡ್ ಬಂದ್ ಕಿಸಿಂದ ಅವ್ವ ಅಂದ್ರ ಕೆಲ್ಸ ಆಕೈತೇನ?
ಆಗೋದಿಲ್ಲ.
ಅವ್ವ ಆಗ್ಬೇಕಾದ್ರ ಬಹಳ ಪವರ್ ಬೇಕ.
ಬಹಳ ಪವರ್ ಬೇಕು, ಬಹಳ ಇದ್ರೊಳಗ ತಲಿ ಸುಡಬೇಕಾಗ್ತದ.
ಹಾ,
ಇನ್ನ ಈಗ ಪ್ರಾರಂಭ ಆಗ್ಯದ,
ಈಗ ಪ್ರಾರಂಭ ಆಗೈತಿತ್ರಿ.
ಈಗ ಪ್ರಾರಂಭ ಆಗ್ಯದ.
ಹಂಗ ಹೆಂಗ್ರಿ?
ಅದಕ್ಕ ಅತಿ ಪ್ರೇಮ ನಿನ್ನ ಭಗವಂತ ಯಾರ ಮೇಲೆ ಅದಾನ?
ಹೌದು,
ಭಕ್ತರ ಮೇಲೆ ಅತಿ ಪ್ರೇಮ ಭಗವಂತ ಅದಾನ.
ಏನು ಭಕ್ತರ ಮ್ಯಾಗ ಅತಿ ಪ್ರೇಮ ಭಗವಂತದಾನ.
ಭಕ್ತಿಗೆ ಮೆಚ್ಚಿ
ಭಕ್ತಿಗೆ ಮೆಚ್ಚಿ
ಯಾವ ಅಕ್ಕ ಮಹಾದೇವಿಗೆ ಪ್ರತ್ಯಕ್ಷ ಆಗ್ಯಾನ,
ಅಕ್ಕ ಮಹಾದೇವಿಗೆ ಆಗ್ಯಾನ್ರಿಪ್ಪ.
ಮತ್ತ ನಿಲ್ಲೂರ ನಿಂಬೆಕ್ಕಿಗೆ ಪ್ರತ್ಯಕ್ಷ ಆಗ್ಯಾನ.
ಎಷ್ಟೋ 36 ಗರ್ತ್ಯಾರಿಗೆಲ್ಲ ಪರಮಾತ್ಮ ಭೇಟಿ ಆಗ್ಯಾನ ಅಂತ ಹೇಳಿ ಅವ್ರು ಸುಧಾರಾಸ್ಯಾರ.
ಹೌದಲ್ಲ?
ಈ ಹಾಡುಗರ್ತ್ಯಾರಿಗೆ ಒಟ್ಟ ಕಾಣುವಲ್ಲ ನಾನು, ಇವು ಹಿಂಗ ಹಿಂದ ಉಳಿಲತ್ಯಾವ.
ಹೌದು, ಇವು ಪರಮಾತ್ಮನಿಗೆ ಕಡಿಮೆ ಮಾಡಿ ನಾನೇ ಶ್ರೇಷ್ಠ ದಿನ ತಳಿ ಗರ್ವ ಬಂದದ ಇವಕ್ಕ.
ಹಾ ಹಾ. ಏನ್ ಜಿಗಿದ ಇವು ಯಾನ್ ಹಾಡೋದಲ್ಲ, ಇವಕ್ಕೆ ಗರು ಬಂದೈತೆ ನಾನು, ಇವಕ್ಕೆ ಪರಮಾತ್ಮ ಸಿಗುವಲ್ಲ.
ಹೌದಲ್ಲ?
ಇವ 36 ಗರ್ತ್ಯಾರ ಒಳಗೆ ಹೋಗ್ಲಾಕ ಸಾಧ್ಯ ಆಗವಲ್ತು.
ಸಾಧ್ಯ ಆಗಲ್ಲ.
ಯಾರ್ಯಾರ್ದಾರ 36 ಮಂದಿ ಗರ್ತ್ಯಾರ ಇವ್ರಿ ಎಂತ?
ಮಾಸ್ತರ್ ಹೇಳ್ತಾರ್ರಿ ನೋಡೋಣ್ರಿ, 36 ಮಂದಿ ಕರ್ತಾರು.
ಹಾ ಹಾ.
ಏಪ ಗರ್ತ್ಯರಂದ್ರೆ ಬೇರೆ.
ಹೆಂಗ್ರಿಪ್ಪ?
ಗಂಡನ ಆಜ್ಞೆದೊಳಗಿದ್ದಕ್ಕಿ ಗರ್ತಿ,
ಏನ್ ಗಂಡನ ಆಜ್ಞೆದೊಳಗೆ ಇದ್ದಕ್ಕಿ ಗರ್ತಿ.
ಹೌದಲ್ಲ?
ಪತಿಯ ಮಾತ ಮೀರಿದಕ್ಕಿ ಮೀರ್ಲಾರ್ದಕ್ಕಿ ಗರ್ತಿ.
ಹೌದ್ರಿಪ್ಪ.
ಯಾವಕ್ಕಿ?
ಪತಿಯ ಮಾತ ಮೀರ್ಲಾರ್ದಕ್ಕಿ ಪತಿವ್ರತ ಹೆಣ್ಮಗಳು.
ಪತಿವ್ರತ. ಗಂಡನ ಆಜ್ಞೆದೊಳಗಿದ್ದಕ್ಕಿ ಗರ್ತಿ.
ಹಾ ಹಾ ಹಾ.
ಮತ್ತೊಂದು ಐತಲ್ಲ,
ಮತ್ತೇನೈತಿ ಅದು ಮುಂದಿಂದ ಇರುವಂತ
ಇವು ಎರಡೂ ಬಿಟ್ಟು ಏನು ತಿರ್ಗಾಡ್ತಾ ಆಕಿ ಹಾದರ್ಗಿತ್ತಿ ಅಂತಾರೆ.
ಏನು ಎರಡಕ್ಕೂ ಬಿಟ್ಟು ಏನ್ ತಿರ್ಗಾಡ್ತಾರ ಅವ್ರು ಹಾದ್ರಗಿತ್ತಿ ನಾವ್ ಅಂದದಲ್ಲ ಅದು.
ಇವ್ರಿಗೆ ಬಿಟ್ಟು ಅವರು 36 ಗರ್ತ್ಯಾರು ಬ್ಯಾರೆ.
ನಿಮ್ಮವ್ರು 36 ಮಂದಿ ಗರ್ತ್ಯಾರ ಅದಾರ.
ನಿಮ್ಮ ಹೆಣ್ಣು ದೇವ್ರ, ನಿಮ್ಮ ಜಗದಂಬಿ, ಆರಂಭಿ, ಈರಂಬಿ,
ಹೌದಲ್ಲ?
ರೇಣುಕಾ ನಮ್ಮ ಆಕಿ ಈಕಿ ರಗಡ್ ಮಂದಿ ಅದಾರ.
ಮರ್ಗವ, ದುರ್ಗವ್ವ ಬಹಳ ಮಂದಿ ಅದಾರ.
ಹಾ,
ಇಂಥವ್ರಿಗೆ ಈಕೆ ಉಣಸ್ಯಾಳ ಅಂತ ಹೇಳು.
ಹೌದಲ್ಲ?
ನಮ್ಮ ಹೆಂಗ ಸತ್ತಿ ಲೇಖ ಅದಾವ, ನಿಮ್ಮ ಎಲ್ಲಿ
ಇವ್ರು ಅದಾರ್ಲ.
ಇವ್ರು ಅದಾವ ಎಲ್ಲಿ ಇವ್ರ ಮನ್ಯಾಗ ಯಾವ ದುಕಾನ್ದಾಗ ಸಿಗಂಗಿಲ್ಲ.
ಹಾ, ಅಲ್ಲೇ ಮನ್ಯಾಗ ಕೌಂದ್ಯಾಗ ಇವ್ರು ಮನ್ಯಾಗ ಕೌಂದ್ಯಾಗ ಉಣಸಾವ್ರ ಇವ್ರು, ಹೊರಗ ಉಣಸಾವ್ರ ಅಲ್ಲಿ ಇವ್ರು.
ಅದಕ್ಕೆ ಯಾವಾಗಿದ್ರು ಕೂಡ ಪರಮಾತ್ಮ ದೊಡ್ಡವದಾನ.
ದೊಡ್ಡವದನ್ರಿ.
ನೀ ಸುಳ್ಳು ಅನ್ಕೋತ ನೀವು ಒಬ್ಬಗೇನು ಸುಳ್ಳಾತಿ,
ನೀವ್ ಒಬ್ಬಾಕಿನ ಸುಳ್ಳಾಗ್ತಿ.
ಸಾಕ್ಷಿದಾರ ಯಾರು ಆಗಂಗಿಲ್ಲ.
ಹಾ,
ಹೌದಲ್ಲ?
ಯಾಕಂದ್ರೆ ಷಟ್ಶಾಸ್ತ್ರ ಅಲ್ಲ ಪರಮಾತ್ಮದಿಂದೆ ಪರಮಾತ್ಮ ಬರೆದಿಟ್ಟದ್ದವು.
ಬರ್ದ ಇಟ್ಟದವ.
ಭಾವಾನ ಅಕ್ಷರಗಳೆಲ್ಲ ಶಿರಾಕ್ಷರ ಎಲ್ಲ ಅವರೇ ಬರ್ದಾರ.
ಏನು 52 ಅಕ್ಷರ ಎಲ್ಲ ಅವನು ಅದಾವ
ಅವನು ಅದ ಬ್ರಹ್ಮನ ಮುಖದಿಂದ, ಚತುರ್ಮುಖದ ಬ್ರಹ್ಮನ ಮುಖದಿಂದ ಬಂದದ್ದವು.
ಬಂದದದಾವ್ರಿಪ್ಪ.
12 ಅಕ್ಷರಗಳು ಎಲ್ಲ ಬ್ರಹ್ಮನಿಂದ ನಿರ್ಮಿತಿ ಆಗದಕ್ಕೆ ನೀ ಅಲ್ಲತ್ತ ಬೆನ್ನತ್ತಿದ ನಿಂತ ಯಾರು ಕೇಳೋರು?
ಹೌದು ಹೌದು. ಅವ್ರದ್ ಅವ್ರ ಕೇಳ್ತಾರ್ರಿ, ಅವ್ರದ್ ಅವ್ರ ಕೇಳುದ.
ಆಕಾರ ಆಗೋದಕ್ಕಿಂತ ಮೊದಲ ನಿರಾಕಾರ ನೀರೇ ಇತ್ತು.
ಹಾ ಹಾ.
ನೀರೇ ಇತ್ತು.
ಅಲ್ಲೇನಿತ್ತು? ನಿಮ್ಮ ಶಕ್ತಿ ಇದ್ರೇನಲ್ಲಿ?
ಏನ ನಿಮ್ಮ
ಇಲ್ಲ, ಮೂರು ಪಾಲಿತ್ತು ನೀರ, ಸುತ್ತಲೆಲ್ಲ ತಿರುಗುತ್ತಿತ್ತು.
ಹಾ
ಜಂಬೂ ದೀಪದ ಗಡ್ಡಿ ಬುಡುಕಿತ್ತು.
ಹಾ
ನಡಬರ್ಕ ಶಕ್ತಿ ಬಾಯಿ ಯಾಕೆ ಮುಚ್ಚಿತ್ತ ಕೇಳ್ಯಾರ.
ಕೇಳ್ಯಾರ್ರಿ.
ಯಾಕಂದ್ರ ಅಂಧಕಾರ ಅಂದ್ರ ಕತ್ತಲಿ, ದುಂಧಕಾರ ಅಂದ್ರ ಕತ್ತಲಿ.
ಹಾ,
ಕತ್ತಲಿಯನ್ನು ಮುರಿದು ಸಂಬ ಬೆಳಕು ಮಾಡಿದ.
ಮಾಡಿಟ್ಟಾನ.
ಮೂರು ಪಾಲು ನೀರಿತ್ತು, ಸುತ್ತಲೆಲ್ಲ ತಿರುಗುತ್ತಿತ್ತು.
ಹೌದು.
ಜಂಬೂ ದೀಪದ ಗಡ್ಡಿ ಬುಡುಕಿತ್ತು. ಆ ಬುಡುಕ ಶಕ್ತಿ ಬಾಯಿ ಯಾಕೆ ಮುಚ್ಚಿತ್ತು?
ಹೌದು, ಶಕ್ತಿ ಶಕ್ತಿನೇ ಇಲ್ಲ, ಎಲ್ಲೆಲ್ಲಿ ಬರ್ತದೆ?
ಶಕ್ತಿ ಬಾಗಿಲು ಯಾಕೆ ಮುಚ್ಚಿತ್ತತ್ರಿ?
ಓ ಅನಂತದು ಇಲ್ಲ, ನಾನಂತದು ಇಲ್ಲ.
ಅದರೊಳಗ ನಿನ್ನ ಶಕ್ತಿ ಬಾಯಿ ಯಾಕೆ ಮುಚ್ಚಿತ್ತು ಅಂತೇಳಿ ಕೇಳ್ತಾರ ಕವಿಗಳು.
ಇವ್ರ ಏನ್ ಹೇಳ್ತಾರತ್ರಿ?
ಏನ್ ಹೇಳ್ತಾರ ನೋಡೋಣ್ರಿ.
ಹಾ ಹಾ, ನೋಡೋಣ, ಶಾಣೆ ಅದಾರ. ಅವನು ತಿಕ್ಕಾವ ಈಗ ಬಂದಾನ್ರಿ 12-1ಕ್ಕ.
ನಾ ಹೇಳ್ ಕೇಳ್ರಿ, ಹಂಗೆ ಮಾಡ್ಬೇಡ್ರಿ.
ಹಾ, ಹೇಳ್ರಿ.
ಅವ್ರು ಕೇಳೋದು ಮಾಡಬೇಡ್ರಿ.
ಕೇಳೋದು ಬೇಡ.
ಬೇರೆ ಹೇಳೋದು ಮಾಡ್ರಿ.
ಹಾ, ಆಯ್ತ್ರಿ.
ಬಾಕಿ ದಿನ ವ್ಯವಹಾರ ಇಲ್ಲ. ಅವ್ರು ಕೇಳೋದೇ ಕೇಳಬೇಕು, ನೀವು ಹೇಳೋದೇ ಹೇಳಬೇಕು.
ಹೇಳ್ಬೇಕಲ್ಲ.
ಅವ್ ಬ್ಯಾರೆ ಹೇಳತ್ತನ್ರಲ್ಲ.
ಇಲ್ಲ, ಒಂದು ಕೇಳ್ಕೋತ ಆದ್ರ ನಾವು.
ಅವ ಹಂಗ ಹೇಳತ್ತಿಲ್ಲ. ಹರದೇಶ್ ಅವ್ರು ಕೇಳ್ಕೊತ ಹೋಗ್ಬೇಕು, ನಾಗೇಶ್ ಅವ್ರು ಹೇಳ್ಕೊತ ಬರ್ಬೇಕು ಅಲ್ಲತ್ತನ್ರಿ ತಾಳ ಬಾರ್ಸವ.
ಮತ್ತೆ ಮತ್ತೆ ಯಾವ ಸಲಕ್ಕೆ ಮತ್ತೊಮ್ಮೆ ಅಂದ, ಏ ನಾಗೇಶ್ ಅವ್ರು ಕೇಳಬೇಕು.
ಯಾಕ ಮೊದಲ್ ನಿದ್ದಿಗೆ ಹತ್ತಿದೇನ? ಹಾ.
ಇರ್ಲಿ ಇಲ್ರಿ.
ಮೊದಲ್ ನಿದ್ದಿಗೆ ಹತ್ತಿದ್ದಿ.
ಇವಂದು ಕೇಳ್ಬೇಕಲ್ಲ.
ಇವಂದು ಕೇಳ್ಬೇಕಿತ್ರಿ.
ಇವಂದು ಅಕ್ಕಿ ಕೇಳಬೇಕು, ಅಕ್ಕಿ ಇವನು ಕೇಳಬೇಕು.
ಕೇಳಬೇಕು.
ಅವು ಯಾವ ಕೇಳಬೇಕು? ಅವು ಹೊರಗಿನ ಒಳಗಿನಲ್ಲ.
ಹೌದು.
ಒಳಗಿನ ಕೇಳ.
ಈಗ ಸಂಸಾರ ಅಂದ ಬಳಕ ಗಂಡ ಹೆಂಡತಿ ಮಾತು ಕೇಳಬೇಕು.
ಹಿಂಗ.
ಹಂಗ ಸಗುಣ ನಿರ್ಗುಣ. ಗುರು ಮಾಡ್ಯಾನಂದ್ರ ಸಗುಣದಿಂದ ನಿರ್ಗುಣಕ್ಕೆ ಹೋಗ್ಬೇಕಾದ್ರ ಗುರುವಿನ ಮಾತು ಕೇಳಬೇಕೇನಿ.
ಹೋಗ್ಬೇಕು. ಕೇಳಬೇಕು.
ಗುರು ಅಂದ್ರೆ ಗಂಡ.
ಹೌದು.
ಗಂಡನಿಂದಲೇ ನಿನಗ ಮುಕ್ತಿ.
ಮುಕ್ತಿ ಅದ.
ಗಂಡ ಬಿಟ್ಟು ತಿರುಗಾಡಿದ್ರೆ ಇದು ಮುಕ್ತಿ ಸಿಗಲ್ಲ.
ಇದೆಲ್ಲ ಇನ್ಕ ಹೇಳ್ರಲ್ಲ, ಅದು ಯಾವ್ದೋ ಆಗ್ತೈತೆ ತಿರ್ಗಾಡ್ಕೋತ. ಮಾಸ್ತರ್ ಹೇಳಿಲ್ಲ.
ಹೌದಲ್ಲ?
ಹಂಗ ಆಗ್ತೈತಿ.
ಅದಕ್ಕೆ ಯಾಕಂದ್ರ
ಹೆಂಗ್ರಿ?
ಆದಿ ಅನಾದಿ ಅಂದಿಗೆ ನಂದಿ.
ಆದಿ ಅನಾದಿ ಅಂದಿಗೆ ನಂದಿ.
ಮೇದಿನಿಗೆ ಬಂದಿ ಸುಗಂಧಿ.
ಹಾ ಹಾ.
ನಾದ ಪ್ರಿಯಗ ನಾದಿಲೆ ಹೊಂದಿ.
ನಾದ ಪ್ರಿಯಾಗ ನಾದಿಲೆ ಹೊಂದಿ.
ಬಹಾದೂರ ಭಸ್ಮಾಸುರನ ಕೈಯೊಳಗ ಸಿಕ್ಕು. ಹಾರಿತ್ತು ನಿನ್ನ ಚಿಂದಿ.
ಯಾಕ ಅವನ ಕೈಯಾಗ ಯಾಕ ಹಾರಿತು ನಿಂದ?
ನಿನ್ನ ಪಾರ್ವತಿದ ಹಾರ್ಯದ ನಿಂದು ಬಿಡು.
ನೀ ಈ ಕಡೆ ಬಿಡು, ಈಚೆ ಕಡೆ ಈಗ ಜಿಗಿದಾಡ್ಲತ್ತಿದಿ. 2 ದಿವಸ ಆತು ನೀನು ಪಾರ್ವತಿದ ಹಾರಿ ಐತಿ.
ಪಾರ್ವತಿ ಸೈತೆ ಮರುಳಾಗಿ.
ಹಾ ಹಾ. ಮರುಳಾಗಿ.
ಆ ಗದ್ದಲ ಕೇಳಕತ್ತೆ ತಿಳ್ಕೊ, ನಿನ್ನ ತಲೆ ಕೆಡ್ತದ.
ಹೇ ಪಾದನೆ ಮಾಡ್ಬೇಡ್ರಿ.
ಇನ್ನ ಇನ್ನ ಸಣ್ಣ.
ಅದಕ್ಕ ಇನ್ನ ಸಣ್ಣಕ್ಕಿದ್ದಿ. ಬಹಳ ಹೆಜ್ಜಿ ಒಂದೊಂದಾಗಿ ಎಚ್ಚರ್ಲೆ ಇಟ್ಕೋತ ಹೋಗು.
ಹಾ, ಇನ್ನ ಸಣ್ಣಕಿದಿ. ಪಾರ್ವತಿ ಸುದ್ದಿ ಕೇಳಿದಂದ್ರ ನೀ ಇಲ್ಲಿ ಹಾಡಂಗಿಲ್ಲ, ಅಕ್ಕಿ ಬೆನ್ನ ಹತ್ತಲಾಕ ಹೋಗ್ತಿ.
ಹೌದು, ಅದಕ್ಕ ಪರಮಾತ್ಮ ಬಹಳ ಶ್ರೇಷ್ಠ ಅದಾನ ಅಂತೇಳಿ ನಮ್ದು ವಾದದ.
ಹೆಂಗ್ರಿ? ವಾದದ.
ನೋಡೋಣ, ಮತ್ತೇನ್ ಮಾಡ್ತಾರ ಮಾಡ್ಲಿ.